Hello friends, welcome back to my channel. ಇದು ಹಬ್ಬದ ದಿನದ ವ್ಲಾಗು. ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬ ಆಗಿರೋದ್ರಿಂದ ನಾನಿವತ್ತು ಬೆಳಿಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ. ನೈಟೇ ಎಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಹಾಕಿ ಬಿಟ್ಟಿದ್ದೆ. ಹಾಗೆ ಹಾಗೆ ಇನ್ನು ಬೆಳಿಗ್ಗೆ ಅಡುಗೆ ಮಾಡೋಕ್ಕೂ ಮೊದಲು ಸ್ಟವ್ಗೆ ಒಂದು ಹೂವು ಇಕ್ಬಿಟ್ಟು ಹಾಗೆ ಊದ್ಬತ್ತಿ ಹಚ್ಚಿಬಿಟ್ಟು ಆಮೇಲೆ ಈ ಥರ ಹಬ್ಬದ ದಿನಗಳಲ್ಲಿ, ಯಾಕಂದರೆ ದೇವರಿಗೆ ನೈವೇದ್ಯ ಇಕ್ತೀವಲ್ಲ, ನಾನು ಈ ಥರ ಹಬ್ಬದ ಟೈಮಲ್ಲಿ ಈ ಥರ ಮಾಡ್ಕೊತೀನಿ. ಹಾಗೆ ನಾನಿವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಬೇಳೆ ಹಾಕಿಬಿಟ್ಟು ಹೂರ್ಣ ಎಲ್ಲ ರುಬ್ಬಿಟ್ಟಿದ್ದೆ. ಹಾಗೆ ಇದರ ಜೊತೆಗೇ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಎರಡೂ ಸೇರಿಸ್ಕೊಂಡು ಹೂರ್ಣಕ್ಕೆ ಮೈದಾ ಹಿಟ್ಟು ಸಹ ರೆಡಿ ಮಾಡ್ಕೊಂಡಿದ್ದೆ. ಇದರ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ನನ್ನ ಟೆಕ್ನಿಕಲ್ ಇಶ್ಯೂಯಿಂದ ಅದು ಪ್ಲೇ ಆಗ್ತಿಲ್ಲ, ಅದಕ್ಕೆ ಆ ವಿಡಿಯೋ ಇಲ್ಲಿ ಪ್ಲೇ ಆಗ್ತಿಲ್ಲ. ಹಾಗೆ ಇನ್ನು ಅದೇ ನೀರಿಗೇ ಬೇಳೆ ಕಟ್ಟಿರುತ್ತಲ್ಲ, ಅದೇ ನೀರಿಗೇ ಹುಣಸೆ ಹಣ್ಣು ಹಾಕಿಟ್ಟಿದ್ದೆ, ಅದನ್ನು ಸಹ ಕಿವುಚ್ಕೊಂಡು ಸೈಡ್ ಇಟ್ಕೊಬಿಡೋಣ. ಇವತ್ತು ನಾನು ಒಬ್ಬಟ್ಟು ಸಾರು ಮಾಡ್ತಿಲ್ಲ, ಅದ್ರ ಬದಲು ಒಬ್ಬಟ್ಟು ರಸಂ ಮಾಡ್ತಿದ್ದೀನಿ. ಸೊ ನಮ್ಮ ಕಡೆ ಒಬ್ಬಟ್ಟು ಸಾರು ಬೇರೆ, ಒಬ್ಬಟ್ಟು ರಸಂ ಬೇರೆ, ಬೇರೆ ಬೇರೆ ಥರ ಮಾಡ್ತೀವಿ. ಸೊ ರಸಮ್ ತುಂಬಾ ಚೆನ್ನಾಗಿರುತ್ತೆ ಒಬ್ಬಟ್ಟು ಸಾರಿಗಿಂತ. ಈಗ ರಸಂ ಮಾಡ್ಕೊಳ್ಳಿಕ್ಕೆ ಜೀರಿಗೆ ಮತ್ತು ಮೆಣಸನ್ನ ಮೊದಲೇ ರೋಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡ್ಕೋಬೇಕು. ಆಮೇಲೆ ಅದರ ಜೊತೆಗೆ ಬೆಳ್ಳುಳ್ಳಿ, ಹಸಿ ಕೊಬ್ಬರಿ ಹಾಕಿಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಇದಕ್ಕೆ ರಸಂ ಪೌಡರ್ ಸಹ ರೆಡಿಯಾಗುತ್ತೆ. ಈ ಒಬ್ಬಟ್ಟು ರಸಂ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮೂರು ದಿನ ಇಟ್ಟರು ಇದು ಏನು ಕಾಯಿಸ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮೊದಲೆಲ್ಲ ಅಮ್ಮ ಜಾಸ್ತಿ ಮಾಡೋರು, ಬಟ್ ಇವತ್ತು ಒಬ್ಬಟ್ಟು ರಸಂ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಇವತ್ತು ಮಾಡ್ತಿದ್ದೀನಿ. ಹಾಗೆ ಈಗ ಈ ರಸಂ ಪೌಡರು ಸಹ ಸೈಡ್ ಇಟ್ಕೊಳ್ಳೋಣ. ಹಾಗೆ ನಾವು ಬೇಳೆ ಕಟ್ಟೆಲ್ಲ ಸ್ವಲ್ಪ ಬಿಸಿ ಇದೆ, ಇನ್ನು ಸ್ವಲ್ಪ ತಣ್ಣಗಾಗಲಿ ಅಂತ ಸರಿ ಇಟ್ಟಿದ್ದೀನಿ. ಹಾಗೆ ಈಗ ಚಿತ್ರಾನ್ನ ಮಾಡ್ಕೊಳ್ಳೋಣ. ಇವತ್ತು ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀವಿ. ಯುಗಾದಿ ಹಬ್ಬದಲ್ಲಿ ನಮ್ಮ ಮನೆಯಲ್ಲಿ ಮಾವಿನಕಾಯಿ ಚಿತ್ರಾನ್ನ ಕಂಪಲ್ಸರಿ ಮಾಡ್ತೀವಿ. ಹಾಗೆ ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ ಆಯಿಲ್ ಹಾಕ್ಕೊಂಬಿಟ್ಟು ಅದ್ರ ಜೊತೆಗೇ ಕಡಲೆ ಬೀಜ ಹಾಕ್ಕೋಬೇಕು. ಹಾಗೆ ಅದ್ರ ಜೊತೆಗೇ ಸಾಸಿವೆ ಹಾಕ್ಕೋಬೇಕು. ನಾನು ಇಲ್ಲಿ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಅದು ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ. ಅದನ್ನೆಲ್ಲ ತುರಿದಿಕ್ಕೊಂಬಿಟ್ಟು ಇದರ ಜೊತೆಗೇ ಈರುಳ್ಳಿ ಕಟ್ ಮಾಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದೇ ಜೊತೆಗೇ ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಉದ್ದಿನಬೇಳೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕೆಲವೊಂದೆಲ್ಲ ತೋರಿಸ್ತಿಲ್ಲ ಕಟ್ ಮಾಡಿದ್ದು ಈರುಳ್ಳಿ ಎಲ್ಲ, ಯಾಕಂತಂದರೆ ನಾನು ಬೆಳಿಗ್ಗೆ ಸ್ವಲ್ಪ ಬೇಗ ಮಾಡಬೇಕು ಅನ್ನೋ ಇದರಲ್ಲಿ ಕೆಲವೊಂದೆಲ್ಲ ಶೂಟ್ ಮಾಡ್ಕೊಳ್ಳಿಕ್ಕಾಗಿಲ್ಲ. ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದರ ಜೊತೆಗೆ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನಿವತ್ತು ಸ್ವಲ್ಪ ಗೊಜ್ಜು ಜಾಸ್ತಿನೇ ಮಾಡ್ತಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ಒಂದು ಐದು ದಿನ ಇಟ್ಟರು ಏನಾಗಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಮಾಡ್ಕೊಬಿಡೋಣ ಅಂತ ಒಂದು ಮಾವಿನಕಾಯಿ ಫುಲ್ ಹಾಕು ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಗೊಜ್ಜು ಜಾಸ್ತಿ ಆಗುತ್ತೆ ಅಂತ ಒಂದು ಟೆನ್ ಮೆಂಬರ್ಸ್ಗೆ ಆಗೋಷ್ಟು ಗೊಜ್ಜನ್ನ ಮಾಡ್ಕೊತಿದ್ದೀನಿ. ನೀವೇನಾದ್ರು ಇನ್ನೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡಿ, ಇಲ್ಲ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಈರುಳ್ಳಿ ಎಲ್ಲ ಕಮ್ಮಿ ಹಾಕ್ಕೊಂಡು ಮಾಡಿ. ನಾನಿವತ್ತು ಟೆನ್ ಮೆಂಬರ್ಸ್ಗೆ ಆಗೋಷ್ಟು ಮಾಡ್ತೀನಿ. ಅದಕ್ಕೆ ಒಂದು ನಾಲ್ಕು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಇದರ ಜೊತೆಗೇನೆ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಯಾಕಂದರೆ ಮಾವಿನಕಾಯಿ ಸ್ವಲ್ಪ ಹುಳಿ ಇರುತ್ತಲ್ವ, ಸ್ವಲ್ಪ ಸ್ಪೈಸಿಯಾಗಿದ್ರೇ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಅದಕ್ಕೆ ನಾನಿವತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿನೇ ಬಳಸ್ತೀನಿ. ಸ್ವಲ್ಪ ಸ್ವಲ್ಪ ಖಾರ ಖಾರ ಹುಳಿ ಇದೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ. ಹಾಗೆ ಇದರ ಜೊತೆಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸಾಲ್ಟ್ ಹಾಕೋದ್ರಿಂದ ಈರುಳ್ಳಿ ತುಂಬಾ ಬೇಗ ಫ್ರೈ ಆಗಿಬಿಡುತ್ತೆ. ಈಗ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚಿತ್ರಾನ್ನಕ್ಕೆ ಆಯಿಲ್ ಜಾಸ್ತಿನೇ ಹಾಕಬೇಕಾಗುತ್ತೆ, ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಈಗ ಇದೆಲ್ಲ ಫ್ರೈ ಆಗ್ತಿದೆ ಈರುಳ್ಳಿ. ಹಾಗೆ ಇದರ ಜೊತೆಗೇ ನಾವು ತುರಿದಿಟ್ಟಂಥ ಮಾವಿನಕಾಯಿ ಐತಲ್ಲ, ಅದನ್ನು ಸೇರಿಸ್ಕೊಬಿಡೋಣ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾನಿವತ್ತು ತೋತಾಪುರಿ ಮಾವಿನಕಾಯಿ ಬಳಸ್ತಿದ್ದೀನಿ. ಇದು ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ, ಅದಕ್ಕೆ ನಾನು ಕೊನೆಗೆ ಸ್ವಲ್ಪ ಲೆಮನ್ ಜ್ಯೂಸು ಆ್ಯಡ್ ಮಾಡ್ತೀನಿ. ಸೊ ಬೇರೆ ಮಾವಿನಕಾಯಿ ತೊಗೊಳಂಗಿದ್ರೆ ಹುಳಿ ಮಾವಿನಕಾಯಿ ನೀವು ಲೆಮನ್ ಜ್ಯೂಸ್ ಆ್ಯಡ್ ಮಾಡೋಂಗಿಲ್ಲ. ನೀವೇನಾದ್ರು ಈ ಥರ ತೋತಾಪುರಿ ಇಲ್ಲ ಹುಳಿ ಕಮ್ಮಿ ಇರೋ ಮಾವಿನಕಾಯಿ ತೊಗೊಂಡ್ರೆ ಸ್ವಲ್ಪ ಲೆಮನ್ ಜ್ಯೂಸ್ ಆ್ಯಡ್ ಮಾಡಿದ್ರೆ ತುಂಬ ಹುಳಿಯಾಗೂ ಬರುತ್ತೆ, ತಿನ್ನೋಕ್ಕೂ ತುಂಬ ರುಚಿಯಾಗಿ ಇರುತ್ತೆ. ಈಗ ಮಾವಿನಕಾಯಿ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದರ ಜೊತೆಗೇ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ. ಮಾವಿನಕಾಯಿ ಚಿತ್ರಾನ್ನ ಸ್ವಲ್ಪ ಲೈಟ್ ಕಲರಾಗಿರಬೇಕು, ತುಂಬ ಅರಿಶಿನ ಹಾಕಬೇಡಿ, ಲೈಟಾಗಿ ಹಾಕಿ ಅರಿಶಿನ. ಒಂದು ಪಿಂಚಷ್ಟು ಹಾಕಿದ್ರೆ ಸಾಕು. ಈಗೆಲ್ಲ ಗೊಜ್ಜು ಸಹ ರೆಡಿಯಾಗಿದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ಟು ಸ್ಟವ್ ಆಫ್ ಮಾಡ್ಕೊಬಿಡೋಣ. ಹಾಗೆ ಇವಾಗ ಇದರ ಜೊತೆಗೆ ಸ್ವಲ್ಪ ನಿಂಬೆ ರಸ, ಒಂದು ಅರ್ಧ ಅಷ್ಟು ನಿಂಬೆ ಹಣ್ಣು ಹಿಂಡಿಬಿಟ್ಟು ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾವಿನಕಾಯಿ ಚಿತ್ರಾನ್ನಕ್ಕೆ ನಿಂಬೆಹಣ್ಣು ಹಾಕೋದ್ರಿಂದ ತುಂಬ ರುಚಿಯಾಗಿ ಇರುತ್ತೆ. ಈಗ ಚೆನ್ನಾಗಿ ಕಳಿಸ್ಕೊಂಬಿಟ್ಟು ಸೈಡ್ ಇಟ್ಕೊಬಿಡೋಣ. ಮಾವಿನಕಾಯಿ ಗೊಜ್ಜು ಸಹ ರೆಡಿಯಾಗಿತ್ತು. ಇವಾಗ ಇದನ್ನು ಸೈಡ್ ಇಟ್ಕೊಬಿಡೋಣ. ಆವಾಗೇ ರಸಮ್ಗೆ ಪೌಡರ್ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಈಗ ರಸಮ್ಮು ಸಹ ಮಾಡ್ಕೊಳ್ಳೋಣ. ರಸಮ್ಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಯಲ್ಲಿ ಮಾಡ್ಕೊಳ್ಳೋಣ. ಸೊ ರಸಮ್ನ ಚೆನ್ನಾಗಿ ಕಾಯಿಸ್ಬೇಕಾಗಿರೋದು ನಾನು ಇವತ್ತು ಬಾಣಲೆಯಲ್ಲಿ ಮಾಡ್ತಿಲ್ಲ, ಪಾತ್ರೆಯಲ್ಲಿ ಮಾಡ್ಕೊತಿದ್ದೀನಿ. ಈಗ ಇದಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಆಯಿಲ್ ಹಾಕ್ಕೊಳ್ಳೋಣ. ಹಾಗೆ ಇದ್ರ ಜೊತೆಗೇ ಸಾಸಿವೆನ ಸೇರಿಸ್ಕೊಳ್ಳೋಣ. ಹಾಗೆ ನಾವು ಮೊದಲೇ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ರಸಮ್ಗೆ ಸ್ವಲ್ಪ ಈರುಳ್ಳಿ ಹಾಕೋದ್ರಿಂದ ರಸಮ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಕರಿಬೇವು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಜ ಈ ರಸಮ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ. ಸೊ ನಮ್ಮ ಕಡೆ ಎಲ್ಲ ಜಾಸ್ತಿ ಈ ಥರ ಒಬ್ಬಟ್ಟು ರಸಮ್ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಬೇಕು. ಇದಕ್ಕೆ ಖಾರ ಪುಡಿ ಮತ್ತು ಸಾಂಬಾರು ಪುಡಿ ಆ್ಯಡ್ ಮಾಡೋಂಗಿಲ್ಲ, ಬರೀ ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಮೊದಲೇ ಗ್ರೈಂಡ್ ಮಾಡಿಟ್ಟಂಥ ರಸಮ್ ಪೌಡರ್ ಐತಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಳಿಸ್ಕೊಳ್ಳೋಣ. ರಸಂ ಪೌಡರ್ ಹಾಕಿದ ಮೇಲೆ ಸ್ವಲ್ಪ ತಲ ಅಂಟ್ತಿರುತ್ತೆ. ಈಗ ಚೆನ್ನಾಗಿ ಕಳಿಸ್ಕೊಂಡು ಈಗ ಬೇಳೆ ಕಟ್ಟೈತಲ್ಲ, ನಾವು ಹುಣಸೆ ಹಣ್ಣೆಲ್ಲ ಕಿವುಚ್ಕೊಂಡಿದ್ವಲ್ಲ, ಅದಕ್ಕೇ ಒಂದು ಟೊಮೊಟೊ ಹಾಕಿಬಿಟ್ಟು ಚೆನ್ನಾಗಿ ಕಿವುಚ್ಕೋಬೇಕು. ಟೊಮೊಟೊ ಹಾಕೋದ್ರಿಂದ ರಸಂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಇನ್ನೂ ಸ್ವಲ್ಪ ಹುಳಿ ಬರುತ್ತೆ. ಈಗ ಅದರ ನೀರೈತಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಾಗೆ ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಸೊ ನಮಗಿನ್ನೂ ನೀರು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಕ್ವಾಂಟಿಟಿ ಇನ್ನೂ ನೀರು ಸೇರಿಸ್ಕೋಬೋದು ಬೇಕು ಅಂತ. ನನಗೆ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಬೇಕಂತ ಅನ್ನಿಸ್ತು, ಇನ್ನೂ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ರಸಮ್ಮು ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಕಟ್ ಮಾಡಬಾರ್ದು, ಹಾಗೆ ಕಡ್ಡಿ ಕಡ್ಡಿ ಹಾಕಿಬಿಟ್ಟು ಹಾಗೆ ಇದರ ಜೊತೆಗೇ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ರಸಮ್ಮು ಸಹ ರೆಡಿಯಾಗುತ್ತೆ. ಈಗ ನಾನು ಹುಳಿಕಾಯಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಸಹ ಪಲ್ಯ ಮಾಡ್ಕೊಬಿಡೋಣ ಅಂತ. ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದರ ಜೊತೆಗೆ ಕಡಲೆಬೇಳೆ ಸಾಸಿವೆನ ಸೇರಿಸ್ಕೋಬೇಕು. ಹುಳಿಕಾಯಿ ಪಲ್ಯಕ್ಕೆ ಕಡಲೆಬೇಳೆ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರ ಜೊತೆಗೇ ಸಣ್ಣಕ್ಕೆ ಕಟ್ ಮಾಡಿದಂಥ ಈರುಳ್ಳಿ ಮತ್ತು ಕರಿಬೇವು ಎರಡನ್ನೂ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿ ಹಾಕ್ಕೋಬೇಕು. ನಮ್ಮ ಕಡೆ ಎಲ್ಲ ಈ ಹಬ್ಬಕ್ಕೆ ಯುಗಾದಿ ಹಬ್ಬ ಅಂತಂದ್ರೇ ಆಲೂಗಡ್ಡೆ ಪಲ್ಯ ಮಾಡ್ತಾರೆ. ಬಟ್ ನಾನಿವತ್ತು ಆಲೂಗಡ್ಡೆ ಪಲ್ಯ ಮಾಡ್ತಿಲ್ಲ, ಯಾಕಂದ್ರೆ ನಮ್ಮ ಮನೆಯಲ್ಲಿ ಆಲೂಗಡ್ಡೆ ಪಲ್ಯ ತಿನ್ನಲ್ಲ. ಅದಕ್ಕೆ ಬೇಕಾದ್ರೆ ದೋಸೆಗಾದ್ರೆ ತಿಂತಾರೆ, ಈ ಥರ ಸೈಡ್ ಡಿಶಾಗಿ ತಿನ್ನಬೇಕು ಅಂದರೆ ತಿನ್ನಲ್ಲ. ಅದಕ್ಕೆ ನಾನು ಇವತ್ತು ಹುರುಳಿಕಾಯಿ ಪಲ್ಯ ಆದರೆ ಬೆಸ್ಟು ಅಂತ ಮಾಡ್ತಿದ್ದೀನಿ. ಹಾಗೆ ಇದರ ಜೊತೆಗೆ ಒಂದು ಪಿಂಚಷ್ಟು ಅರಿಶಿನ ಸೇರಿಸ್ಕೊಂಡು ಹಾಗೆ ನಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಸಾಲ್ಟು ಅಂತ ಅಷ್ಟು ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಾಗೆ ಈಗ ಬೇಯಿಸಂಥ ಹುಲಿಕಾಯಿ ಐತಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಥರ ಹಬ್ಬಕ್ಕಾಗ್ಬೋದು, ಈ ಥರ ಬೆಳಿಗ್ಗೆನೇ ಅಡುಗೆ ಮಾಡಬೇಕು ಅಂತಂದರೆ ಸೊ ನೈಟ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಫಸ್ಟ್ ಇದು ಮಾಡಬೇಕು ಆಮೇಲೆ ಇದು ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಕ್ಕೆ ನನಗೆ ಬೆಳಿಗ್ಗೆ ಬೇಗ ಆಯಿತು. ಇಲ್ಲ ಆವಾಗ ಬೆಳಿಗ್ಗೆ ಯೋಚನೆ ಮಾಡಿದ್ರೆ ಏನು ಮಾಡಬೇಕು ಅಂತ ನಿಜ ಆಗೋದೇ ಇಲ್ಲ. ನೀವು ಆ ಥರ ಏನಾದ್ರು ಯಾವಾಗಾನ ಮಾಡಬೇಕು ಅಂತ ಸೊ ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಮಾಡಿಬಿಡಿ, ಇದು ಮಾಡಿದ್ರೆ ಬೇಗ ಆಗಿಬಿಡುತ್ತೆ, ಈ ಥರ ರೆಸಿಪಿ ಆದರೆ ಬೇಗ ಆಗುತ್ತೆ ಅಂತ. ಸೊ ಈಗ ಹುಳಿಕಾಯಿ ಎಲ್ಲ ಫ್ರೈ ಮಾಡ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಪುಡಿ ಹಾಕ್ಕೊಳ್ಳೋಣ. ನಾನಿವತ್ತು ಒಣ ಕೊಬ್ಬರಿ ಪುಡಿ ಹಾಕ್ಕೊತಿದ್ದೀನಿ, ಇಲ್ಲಾಂದರೆ ಸ್ವಲ್ಪ ಹಸಿ ಕೊಬ್ಬರಿನೂ ತುರಿದ್ಬಿಟ್ಟು ಹಾಕ್ಕೋಬೋದು. ಇವತ್ತು ಮಾಡ್ತಿರೋ ಅಡುಗೆಗಳೆಲ್ಲ ದೇವರಿಗೆ ನೈವೇದ್ಯಕ್ಕೆ ಇಕ್ಬೇಕಾಗಿರೋದ್ರೆ ಯಾವುದನ್ನು ನಾನು ಟೇಸ್ಟ್ ಮಾಡೋಂಗಿಲ್ಲ, ಎಲ್ಲನೂ ಒಂದು ಅಂದಾಜು ಮೇಲೆ ಇಷ್ಟು ಹಾಕ್ರೆ ಕರೆಕ್ಟಾಗಿರುತ್ತೆ ಅಂತ ಎಲ್ಲ ಉಪ್ಪು ಖಾರ ಎಲ್ಲ ಸೇರಿಸ್ಕೊತಿದ್ದೀನಿ. ಸೊ ನಾವು ಮಾಡೋ ಅಂಥದ್ದು ಇವತ್ತು ಹಬ್ಬ ಆಗಿರೋದನ್ನ ಯಾವುದನ್ನು ಎಂಜಲ್ ಮಾಡಿ ಮಾಡಲ್ಲ, ಹಾಗೆ ಮಾಡ್ತೀನಿ. ಹಾಗೆ ಈಗ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ಒಂದು ಹತ್ತು ಒಬ್ಬಟ್ಟು ಸಹ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡ್ಬಿಟ್ಟಿದ್ದೆ. ಹಾಗೆ ಈಗ ದೇವ್ರಿಗೆಲ್ಲ ಹೂವು ಎಲ್ಲ ಇಕ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ. ಹಾಗೆ ನಾವು ಮಾಡಿದಂಥ ಅಡುಗೆಗೆಲ್ಲ ದೇವ್ರಿಗೆ ಎಡೆ ಹಾಕ್ತೀವಿ. ಸೊ ನಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ತೀವಿ. ನೀವು ಈ ಥರ ಮಾಡ್ತೀರಾ ಅಂತಂದರೆ ಕಮೆಂಟ್ ಮಾಡಿ. ಸೊ ನಾವು ಮಾಡಿದಂಥ ಅಡುಗೆಗಳೆಲ್ಲ ಹಪ್ಪಳ ಮಾಡಿದ್ದೆ, ಹಾಗೆ ಇದರ ಜೊತೆಗೇ ಮಸಾಲ ಮಜ್ಜಿಗೆ ಸಹ ಮಾಡಿದ್ದೆ. ನಾನಂತೂ ಪೂಜೆಗಾಗಿರ್ಬೋದು, ಪೂಜೆ ಸ್ವಲ್ಪ ನೆಮ್ಮದಿಯಿಂದ ಮಾಡಿದೆ. ಬಟ್ ಅಡುಗೆ ಮಾಡಬೇಕಾದ್ರೆ ತುಂಬ ಬೇಗ ಬೇಗ ರೆಡಿ ಮಾಡ್ಕೊಂಡು ಎಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿಬಿಟ್ಟಿದ್ದೀನಿ ಅಂದರೆ ಈಗ ಅಡುಗೆ ಮಾಡೋಷ್ಟೊತ್ತಿಗೆಲ್ಲ ಎಂಟೂವರೆಗೆಲ್ಲ ಮುಗಿಸ್ಬಿಟ್ಟಿದ್ದೆ. ಹಾಗೆ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಯಿತು. ಸೊ ನಮ್ಮ ಮನೆಯವ್ರಿಗೆ ಕರೆಕ್ಟ್ ಟೈಮ್ಗೆ ಮಾಡಿದೆ, ಅವರೆಲ್ಲ ರೆಡಿಯಾಗಿದ್ದರು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಗೊಂಡ್ಮೇಲೆ ಆಮೇಲೆ ನಾವು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಸೊ ಇದು ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋದು ಒಂದು ಮೆಮೊರಿ ಆಗಿರುತ್ತೆ ಅಂತ. ಹಾಗೆ ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ನಾವು ಈ ಥರ ಹಬ್ಬಗಳೆಲ್ಲ ಬಾಳೆ ಎಲೆ ಊಟ ಮಾಡ್ತೀವಿ. ನಮ್ಮ ಮನೆಯಲ್ಲಂತೂ ಹಬ್ಬಗಳ ಟೈಮೆಲ್ಲ ಕಂಪಲ್ಸರಿ ಬಾಳೆ ಎಲೆ ಊಟ ಮಾಡ್ತೀವಿ. ನಮಗೂ ತುಂಬಾ ಇಷ್ಟ. ಸೊ ಯಾವಾಗೂ ತಟ್ಟೆ ಪ್ಲೇಟ್ಗಳಲ್ಲೇ ತಿಂತೀವಿ. ಸೊ ಅವತ್ತಾದರೂ ಬಾಳೆ ಎಲೆಯಲ್ಲಿ ತಿನ್ನೋಣ, ತುಂಬಾ ಚೆನ್ನಾಗಿರುತ್ತೆ, ಹಬ್ಬದ ದಿನ ಸ್ಪೆಷಲ್ ಆಗಿರುತ್ತೆ ಅಂತ ಆ ಥರ ತಿಂತೀವಿ. ಹಾಗೆ ಇನ್ನು ನಂದು ಬೆಳಿಗ್ಗೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡ್ಮೇಲೆ ಅವರು ಕೆಲ್ಸಕ್ಕೆ ಹೋದರು. ಹಾಗೆ ಈಗ ಸ್ವಲ್ಪ ಒಬ್ಬಟ್ಟು ಬೇರೆ ಬೆಳಿಗ್ಗೆ ಬರೀ ನಾನು ನೈವೇದ್ಯಕ್ಕೆ ಆಗುವಷ್ಟು ಅಷ್ಟೇ ಮಾಡಿದ್ದೆ. ಈಗ ಒಬ್ಬಟ್ಟೆಲ್ಲ ಮಾಡಿಕ್ಬಿಡೋಣ, ಮತ್ತೆ ಆಗಲ್ಲ, ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಬೇರೆ ಬರ್ತಾರೆ ಅಂತ ಎಲ್ಲ ಮಾಡಿಕ್ತಾಯಿದ್ದೀನಿ. ನಿಜ ಈ ಸಲ ಅಂತೂ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬಂತು, ತುಂಬ ಸಾಫ್ಟಾಗಿ ಇತ್ತು. ಸೊ ನಾನು ಬೆಳಿಗ್ಗೆ ಅರ್ಜೆಂಟಾಗಿ ಮಾಡಿದ್ರೆ ಇಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನನಗೆ ಅನ್ನಿಸ್ತು. ಸೊ ನಮ್ಮ ಮನೆಯಲ್ಲಿ ಹೇಳಿದ್ರು ತುಂಬ ಚೆನ್ನಾಗಿದೆ ಇವತ್ತು ಅಡುಗೆಗಳೆಲ್ಲ ಅಂತ. ಸೊ ನಾವು ಟೇಸ್ಟ್ ಮಾಡ್ದಿರೇ ಅಷ್ಟು ಪರ್ಫೆಕ್ಟಾಗಿ ಮಾಡ್ತೀವಿ, ನನಗೆ ಸ್ವಲ್ಪ ಖುಷಿ ಆಯಿತು. ಯಾಕಂದರೆ ನಾವು ಯಾವುದೂ ಎಂಜಲ್ ಮಾಡೋಂಗಿಲ್ಲ. ಸೊ ಉಪ್ಪು ಕಮ್ಮಿ ಇದೆಯಾ, ಖಾರ ಕಮ್ಮಿ ಇದೆಯಾ ಏನೂ ನೋಡೋಂಗೆ ಇಲ್ಲ. ದೇವರಿಗೆ ಎಡೆ ಹಾಕೋದ್ರಿಂದ ಆ ಟೈಮಲ್ಲಿ ನಾವು ಸೊ ನಾವು ಒಂದು ಅಂದಾಜು ಮೇಲೆ ಹಾಕಿರ್ತೀವಿ. ಸೊ ಇಷ್ಟು ಹಾಕಿದ್ರೆ ಕರೆಕ್ಟಾಗಿರುತ್ತೆ ಅಂತ. ಸೊ ಆವಾಗೇ ಪರ್ಫೆಕ್ಟಾಗಿ ಬಂದಿದೆ, ಅಡುಗೆಗಳೆಲ್ಲ ಚೆನ್ನಾಗಿದೆ ಅಂತಂದ್ಮೇಲೆ ನಮಗೂ ಸ್ವಲ್ಪ ಖುಷಿಯಾಗುತ್ತೆ. ಹಾಗೆ ಒಬ್ಬಟ್ಟೆಲ್ಲ ಮಾಡ್ಕೊಬಿಟ್ಟೆ. ಈ ಸಲ ಒಬ್ಬಟ್ಟು ತುಂಬ ಚೆನ್ನಾಗೂ ಬಂದಿತ್ತು. ಹಾಗೆ ನಾನು ಹಿಟ್ಟು ಕಲಸಿದ್ದು ಪರ್ಫೆಕ್ಟಾಗಿ ಕಲಿಸ್ಕೊಂಡಿಟ್ಟಿದ್ದೆ. ಹಿಟ್ಟೆಲ್ಲ ಪ್ರೆಸ್ ಮಾಡ್ಕೊಳ್ಳಿಕ್ಕೆ ತುಂಬ ಈಸಿಯಾಗಿ ಆಗ್ತಿತ್ತು. ಸೊ ಬೇಗ ಬೇಗ ಒಬ್ಬಟ್ಟು ಸಹ ಮಾಡ್ಕೊಂಬಿಟ್ಟು ನನಗೆ ಅನ್ನಿಸ್ತು ಈ ಸಲ ಒಬ್ಬಟ್ಟು ಮಾಡಿದೆ ತುಂಬ ಈಸಿ ಆಗೋಯಿತು, ಯಾವುದೇ ರೀತಿ ರಿಸ್ಕೇ ಇಲ್ಲ ಅಂತ. ಒಂದೊಂದು ಸಲ ನಿಜ ಒಬ್ಬಟ್ಟು ಸರಿಯಾಗಿ ಬರಲ್ಲ, ಹಿಟ್ಟು ನೆಂದಿಲ್ಲ ಅಂದರೂ ಬರಲ್ಲ, ಇಲ್ಲ ಊರನ್ನ ಸ್ವಲ್ಪ ತೆಳುವಾದರೂ ಬರಲ್ಲ.
ನಮ್ಮ ಮನೆಯಲ್ಲಿ
ಈ ರೀತಿ ಸೆಲೆಬ್ರೇಟ್ ಮಾಡಿದ್ದೀವಿ ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಹಬ್ಬಗಳು ಅಂದ್ರೇ ಹಳ್ಳಿ ಕಡೆಯೇ ತುಂಬ ಇಷ್ಟ, ಸಿಟಿಯಲ್ಲಿ ಅಷ್ಟೊಂದು ಇಷ್ಟ ಇಲ್ಲ. ಹಳ್ಳಿ ಕಡೆ ಆದರೆ ಎಲ್ಲ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ ಮನೆಗೆ.
ರಿಲೇಟಿವ್ಸ್ನೆಲ್ಲ ಮಾತಾಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಬಟ್ ಈ ಸಿಟಿಯಲ್ಲಂತೂ ಹಾಗೆ ಆಗೋದಿಲ್ಲ. ಸೊ ನಮ್ಮ ಮನೆಗೆ ಮಾಡ್ಕೋಬೇಕು, ತಿನ್ಕೋಬೇಕು, ಅಷ್ಟೇ ಇರಬೇಕು. ಇದು ನಿಜ ನನಗೆ ಈ ಥರ ಮಾಡಿದ್ರೆ ತುಂಬ ಇಷ್ಟನೇ ಆಗಲ್ಲ. ಸೊ ಹಳ್ಳಿಗಳಿಗೆ ಹೋಗಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ನನಗೂ ಅನ್ನಿಸ್ತಿತ್ತು. ಬಟ್ ಏನು ಮಾಡೋದು, ನಮ್ಮ ಮನೆಯವ್ರಿಗೆ ಲೀವ್ ಇಲ್ಲದೆ ಇರೋ ಕಾರಣದಿಂದ ನಾವು ಹೋಗೋಕ್ಕೆ ಆಗಿಲ್ಲ. ಬಟ್ ಇಲ್ಲೂ ತುಂಬಾ ಚೆನ್ನಾಗಿತ್ತು. ಬಟ್ ಅವ್ರಿಗೆ ರಜೆ ಇದ್ದಿದ್ದರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನ್ನಿಸ್ತು. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಹಬ್ಬಕ್ಕೆ ಅಂತ ಯಾವ್ಯಾವ ರೆಸಿಪೀಸ್ ಎಲ್ಲ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ, ಹೆಂಗೆ ಸೆಲೆಬ್ರೇಟ್ ಮಾಡಿದ್ರು ಅಂತ ನನಗೆ ಕಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ದೆಲ್ಲ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವುದಾದ್ರು ರೆಸಿಪೀಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ನಾನೆಲ್ಲ ಒಬ್ಬಟ್ಟೆಲ್ಲ ಮುಗಿಸ್ಕೊಂಡು ಇಟ್ಕೊಬಿಟ್ಟಿದ್ದೆ. ಹಾಗೆ ಇನ್ನು ಮಧ್ಯಾಹ್ನ ಎಲ್ಲ ಊಟಕ್ಕೆ ಅವರು ಬಂದರು. ಹಾಗೆ ಮತ್ತೆ ಇನ್ನೊಂದು ಸಲ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇವತ್ತು ಒಬ್ಬಟ್ಟಂತೂ ನಿಜ ತುಂಬಾ ಚೆನ್ನಾಗಿ ಬಂತು. ನಾನು ಮಾಡೋವಂಥ ರೆಸಿಪೀಸಲ್ಲಿ ಇವತ್ತು ಚೆನ್ನಾಗಿತ್ತು. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಹೇಗೆ ಅನ್ನಿಸ್ತಿದೆ, ಚೆನ್ನಾಗಿದೆಯಾ, ಯಾವ ಥರ ಬರ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಿಮಗೇನಾದ್ರು ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕೆಲವರೆಲ್ಲ ಕಮೆಂಟ್ ಮಾಡ್ತಿದ್ದೀರಾ, ತುಂಬಾ ಇಷ್ಟ ಆಯಿತು. ಹಾಗೆ ಫ್ರೆಶ್ ಅಪ್ ಆಗಿ ದೇವರಿಗೆ ಸಂಜೆ ದೀಪನೂ ಹಚ್ಚಿದ್ದೆ. ಸಂಜೆ ದೀಪ ಹಚ್ಚಿದಾದಮೇಲೆ ಇನ್ನೊಂದು ಸಲ ಧೂಪ ಹಾಕ್ತಿದ್ದೆ. ಸೊ ಹಬ್ಬಗಳ ಟೈಮಲ್ಲಿ ಮಂಗಳವಾರ ಆಗಿರೋದನ್ನ ಸಂಜೆನೂ ಧೂಪ ಹಾಕ್ತೀವಿ ನಮ್ಮ ಮನೇಲಿ ರೆಗ್ಯುಲರಾಗಿ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ.